ಇರ್ತಾನೆಂದು ಹೋಗಿದ್ದಿಲ್ಲ, ಮತ್ತೆ ಯಾಕೆ ವಾಪಸ್ ಬಂದಾನ? ಅದ ಮಕ್ಕ ಏನು ನಿಮ್ನ ಇಳೆ ಬಿಟ್ಟದಂದು ಒಬ್ಬನ ಬಂದಾನ, ಹೆಂಡ್ತಿನೂ ಬಂದಿಲ್ಲ ಜೊತೆಗೆ, ಇವನಾರ ಅಲ್ಲಿಲ್ಲ. ಏನೈತೇನ ನೋಡು, ಒಂದು ಸ್ವಲ್ಪ ಕೇಳ್ರಿ ಏನ ಪಾಪ.
ನೀ ಏನೇನಾರ ಮಾತಾಡಕ್ ಹೋಗ್ಬೇಡ ದಡಗ್ಗ ನಂಗ, ನಾ ಎಲ್ಲ ವಿಚಾರಿಸ್ತೀನಿ, ಸುಮ್ಮನಿರು. ಯಾಕ್ಲೇ ನಾಗೆ ಏನಾತು? ಮಕ ಯಾಕೆ ಹಿಂಗೆ ಸಣ್ಣ ಮಾಡ್ಕೊಂಡಿದ್ದೆ? ಅಂದಂಗ ಅಲ್ಲೇ ಇರ್ತಾನೆ ಅಂತಂದು ಹೋಗಿದ್ದೆ, ಯಾಕೆ ಇಟ್ಕಲಿಲ್ಲ ನಿಮ್ಮ ಮಾವಾರ್ ನಿನ್ನ? ಎಣ್ಣ, ನಾನು ಏನು ಕೇಳಕ್ ಹೋಗ್ಬೇಡ ಈಗ, ನನ್ನ ತಲೆ ಸುದ್ದು ಉಳ್ದಿಲ್ಲ. ಮೊದ್ಲ ಮನುಷ್ಯ ಬರಬರಿ ಇಲ್ಲ, ಮತ್ತೆ ಒಂದ್ಕೊಂದು ಜಗಳ ಆಗ್ಬಾರ್ದ, ಸುಮ್ಮನಿದ್ಬಿಡು.
ಅಯ್ಯ ಸುಮ್ಮನಿರ್ರಿ, ನಿಮಗೆ ಎದಕ್ಕೆ ಬೇಕು? ಅವ್ರಿಗೆ ಅಷ್ಟು ಮನಸ್ಸಿಲ್ಲ ನಿಮ್ಮ ಎದುರಿಗೆ ಹೇಳೋ ಅಂತದು. ನೀವು ಹಂಗೆ ಏನಾತು ಹಂಗೆ ತಾಮ್ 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 ಅಂತ ಬಡ್ದಾಡ ಕೊಡಿಯಾಡ್ತಿದ್ದಿ ನೋಡು. ಒಂದು ತಟಗಾರ ಏನ್ರ ಹೇಳ್ತಾರ, ಹೋಗ್ಲಿ ಬಾ, ನಮಗೆ ಎದಕ್ಕೆ ಬೇಕು? ಅವ್ರು ಒಂದು ಕರೆದ್ರಾತು. ಇತ್ತಿ ಇತ್ತಿ, ನಿನ್ನ ಸಣ್ಣ ಮಗ ಬಂದಾನ ನೋಡು, ನಮ್ಮ ಎದುರಿಗೆ ಏನು ಹೇಳಕತ್ತಿಲ್ಲ, ನಿನ್ನ ಎದುರಿಗೆ ಏನ್ರ ಹೇಳ್ತಾನ ಕೇಳ್ಬಾ. ಮಕ್ಕ ನೋಡಿದ್ರೆ ಇಳೆ ಬಿಟ್ಕೊಂಡ್ ಬಂದಾನ. ಹೌದಾ, ಬಂದ ನನಗೆ ಹಂಗಾರ? ಅಯ್ಯ ಬಾರ, ಆರತಿ ತಾಟಿ ತಗ ಬಾ ಒಂಚೂರು, ಎಲ್ಲ ಅಣಿ ಮಾಡಿಟ್ಟ ನೋಡು, ತಗೊಂಡು ಗಂಡ ಹೆಂಡತಿಗೆ ಆರತಿ ಮಾಡಿ ಒಳಗೆ ಕರ್ಕ. ಎತ್ತಿ ಅಡಿಗೆ ಮನ್ಯಾಗ ಕುಂತು ಬಡ್ಬಡಿಸ್ಬಾರ್ದು ನೀನು, ಹೊರಗೆ ಬಂದು ನೋಡು ಒಂಚೂರು, ಯಾರ್ಯಾರು ಬಂದಾರ ಯಾರ್ಯಾರಿಲ್ಲ, ಯಾರಿಗೆ ಆರತಿ ಎತ್ತಿ ಅನ್ನೋದು. ನಾಗೆ ನೀಲ ಏ ಓ ಹೊರಗೆ ನಿಲ್ಸ್ ಬಂದೇನ? ಒಂದು ಚಲೋ ಆತ್ ಬಿಡು, ಆಕಿಗಾರ ಆರತಿ ಮಾಡಿದ್ರ ಆತ್. ನೀ ಹೆಂಗೂ ಬಂದ ಬಿಟ್ಟಿದಿ, ನೀ ಏನು ಗಂಡ ಮಗ ನಡಿತೈತಿ. ಆಕೆ ಅದ್ರ ಹೋಟೆಲ್ ಇದ್ದಕ್ಕೆ ಆಕೆಗೆ ಆರತಿ ಮಾಡಿ ಕರ್ಕಂದ್ರ ತೊಳಗ.
ಇವ ಸ್ವಲ್ಪ ಸುಮ್ಮನೆ ಇರ್ತೀಯೇನ? ಯಾರಿಗೆ ಆರತಿ ಮಾಡ್ತಿದ್ದಿ? ತಗ ನಾನು ತಲಿ ಕೆಟ್ಟ ಹನ್ನೆರಡನೇ ಆಗ್ಯವ ಅಂತಾರ, ನೀನೊಬ್ಬಕ್ಕೆ ಆರತಿ ಮಾಡಕ್ಕೆ. ಆಕೆ ಬಂದಿಲ್ಲ ನಿನ್ ಸೊಸಿ, ನಾ ಒಬ್ಬವನ ಬಂದು ಹೊಳ್ಳಿ.
ಏನ ಬರಲಿಲ್ಲ? ಅಲ್ಲಲ್ಲ, ನೀನು ಹೇಳಿ ಕಳಿಸಿದ್ದಿಲ್ಲ, ಆಕೆ ಬರಲಿಲ್ಲ ಅಂದ್ರೆ ನೀನ ಅಲ್ಲಿರಪ್ಪ, ಮತ್ತೆ ಏನು ಮಾಡ್ತಿದ್ದಿ, ಇಲ್ಲರ ಏನು ನಮ್ಮ ಒಟ್ಟಿಗೆ ಯಾಕೆ ಅಷ್ಟು ಇದು ಮಾಡ್ತಿದ್ದಿ ಅಂತಂದು ಹೇಳಿ ಕಳ್ಸೀನಿ, ಮತ್ತೆ ಯಾಕೆ ಬರಕ್ಕೆ ಹೋಗಿದ್ದೆಲ್ಲ ಇರ್ಬೇಕಿಲ್ಲ.
ಯವ್ವ, ನೀ ಅನ್ಕೊಂಡಂಗೆ ಏನಿಲ್ಲ ಬೇ, ಇಲ್ಲಿ ಎಲ್ಲ ಗುಡಿಸ್ಕೊಂಡು ಅಂತರ ಮಾಡಿಟ್ಟಾಳ ಸ್ವಚ್ಛ, ಏನೇನು ಉಳ್ದಿಲ್ಲ. ಯಾ ಆಸೆ ಉಳ್ಕೋಬೇಕು ಬೇ ಅಲ್ಲಿವ? ಹಾಂ, ಅವ್ರ ಅಪ್ಪನ ಆಸ್ತಿ ಸಲುವಾಗಿ ಉಳ್ಕೋಬೇಕೇನು? ಆಸ್ತಿ ಸಂಬಂಧ ಉಳ್ಕೊಳೋದಾಗಿದ್ರೆ ಇಷ್ಟು ವರ್ಷ ನಾನೇ ಯಾಕೆ ಆಕಿ ಜೊತೆ ಗುದ್ದಾಡ್ಬೇಕತ್ತು?
ಏನಪ್ಪ ಏನಾತು ಹಿಂಗೆ ಒಗಟು ಒಗಟಾಗಿ ಮಾತಾಡಿದ್ರೆ ನನಗೆ ಏನು ಅರ್ಥ ಆಗ್ಬೇಕು? ಏನಾಗೈತೆ ಹೇಳಾರ ಹೇಳು ಬಾಯ್ ಬಿಟ್ಟು.
ಇವ ಅದೇನಾತಂದ್ರ ಇಷ್ಟ ಆತ್ ನೋಡವ್ವ. ಮತ್ತು ಅದನ್ನ ಕಂಡನ್ ಹೆಂಗೆ ಅಲ್ಲಿ ಇರಕ್ಕೆ ಹೋಗಲ್ಲ ನಾ ಅವ್ರ ಮನ್ಯಾಗ, ಅದಕ್ಕೆ ಬಂದ್ಬಿಟ್ಟೆ.
ಅಯ್ಯ ಅದ್ರ ಬಾಯಾಗ ನಮ್ಮ ಮಂಡಗಸ್ ಮರ್ಗಿಡ್ಲಿ, ಅದೇ ಅಂತ ತಾಯ ತಾಯಿ ಅಲ್ಲದು ನಾಯಿ ನಾಯಿ ಆಗ್ಬೇಕತ್ತು, ಏನೋ ಅಪ್ಪಿ ತಪ್ಪಿ ತಾಯಿ ಆಗೈತೆ ನೋಡು. ಅಲ್ಲ, ಯಾರ ಮಗಳು ಹೊಟ್ಟಿಲಾಗ್ಯಾಳ ಅಂದ್ರೆ ಖುಷಿ ಪಡ್ತಾರ ಅಂತದು ಈಕಿ ತಾನ ತನ್ನ ಕೈಲಾರ ಹೋಗಿ ಆ ಕೂಸಿನ ಜೀವ ತೆಗ್ದಾಳಲ್ಲ, ಎಷ್ಟರ ಇರ್ಬೇಕು ಈಕಿ ತಿಂಡಿ ತಡೆಯಲ್ಲ. ನಾನ ಹೋಗಿ ಮಾತಾಡ್ತೇನೆ ಆಕಿಗೆ, ಒಂದು ಚಪ್ಪಲ್ ತಗೊಂಡು ಅದು ಬಾರ್ ಹರೆ ಮಟ್ಟ ಹೊಡೆದು ಬರ್ತಾನೆ ಆಕಿಗೆ, ಅಂದ್ರೆ ಅವ್ರು ಹುಡ್ತೈತಿ ಆಕಿಗೆ. ಅತ್ತೇರ ಈ ಬೀಕ್ತಿ ಚಲೋ ಸಿಕ್ಕಾಳ ನೋಡ್ರಿ ನಿಮಗೆ. ನೋಡ್ರಿ ನಮ್ಮ ಮಗಳು ಹೊಟ್ಟಿಲದಾಳ ಅಂದು ನಮ್ಮವ್ವ ಎಷ್ಟು ಒಂದು ನೂರು ಕರ್ಚಿಕಾಯಿ, ಒಂದು ನೂರು ಸುರಂದ ಹೋಳ್ಗೆ, ರೊಟ್ಟಿ, ಚಪಾತಿ, ಪಲ್ಯ, ಚಟ್ನಿ ಪುಡಿಗಳು, ಮೊಸರು ಬುತ್ತಿ ಅಷ್ಟೆಲ್ಲ ಮಾಡ್ಕೊಂಡು ಬಂದ್ರೂ ನೀವು ಏ ಇಟ ಏನು ಮಾಡೋದು ಸೊಸೆಗೆ ಮಗಳಿಗೆ ಅಂತಂದೆಲ್ಲ ಮಾತಾಡಿದ್ರಿ. ಈಗ ಈ ಈ ಬೀಕ್ತಿ ಸಿಕ್ಕಾಳ ನೋಡ್ರಿ, ನಿಮಗೊಂದು ಮಾತನ್ನು ತಿಳಿಸಿಲ್ಲ. ಇವ್ರ ಮನೆದು ತೆಗೀಕಿ ಗಂಡನಾರ ಕೇಳ್ಬೇಕು ಅನ್ನೋದು ಸತ್ಯನ ತಿಳಿಲ್ಲ ಅವ್ರಿಗೆ. ಬಡ ಬಡ ಹೋಗಿ ನೆನ ಹೊಟ್ಟೆಗೆ ತೊಳಸ್ಕೊಂಬಂದಾವಂತ. ಇಂಥರ ಬೇಸ್ ನೋಡ್ರಿ ನಿಮಗೆ, ನಮ್ಮಂಥ ತಾಯಿ ತಂದಿರ್ತಾರಲ್ಲ ಅವ್ರು ಉಪಯೋಗ ಆಗಂಗಿಲ್ಲ. ಒಂಚೂರು ಬಾಯಿ ಮುಚ್ಕೊಂಡು ನಿಲ್ತೇನು ನೀನು? ನಿಂದು ಯಾರು ತೆಗ್ದಾರ ಈಗ ಸುದ್ದಿನ? ಅದು ಹಳೆ ಕಾಲ ಆಗಿ ಹೋತು, ಏನು ಮಾಡ್ತಿದ್ದೀಗ? ಇಲ್ಲೇ ಹೊಟ್ಟೆ ಹೆತ್ ಬೆಂಕಿ ಎತ್ತಿ ದಗ್ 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 ಅಂತ ಉರಿಯಾಕತೈತಿ ಅಂತಂದ್ರೆ ಮತ್ತೆ ಈಗ ಉಪ್ಪು ಉದ್ರಸಕ್ಕೆ ಬಂದಾಳ. ಹೋಗೊಳಗ ಏನು ಕೆಲಸ ಐತೆ ಅದು ನೋಡ್ಕೆ, ಬರೀ ಎಲ್ಲದ್ರಾಗ ನಂದಿಲ್ಲ ಇಡ್ಲಿ ಅಂತ ಬಂದ್ಬಿಡ್ತಾಳ. ಏನಾರ ರೇಖ ಮಾಡ್ಕೊಂಡು ಹಾಳ್ಗೊಂಡು ಬಿದ್ಕರಿ, ನಮಗೇನು ಅದೇನೋ ಅಂತಾರಲ್ಲ, ಕಿರಿ ಮಗ ಕಿವಿ ಹಿಂಡಿದ್ರ ಪ್ರೀತಿ ಅಂತ. ಅವ್ರು ಏನು ಮಾಡಿದ್ರೆ ಚಂದನ ನಿಮಗ. ರೀ ಬರ್ರಿ ಹೋಗೋಣ ಒಳಗೆ. ಹ್ಞೂ ಹ್ಞೂ ಸಾವಕಾಶ ಹೇಳ್ಕೊಂಡು ಹೋಗ ನನ್ನ ಮಗನ ಒಳಗೆ ಹೇಳ್ಕೊಂಡು ಹೋಗಿ ದರ ದರ ಹಿಡ್ಕೊಂಡು ಬಡ್ದು ಗಿಡದೆ ಮತ್ತೆ ಅವನ್ನ. ನಡೆಯಲ್ಲ ನಾಯಿ, ಹೋಗೋಣ, ನಾನು ಬರ್ತೇನೆ. ಆಕಿದು ಏಟೈತೆ ಆಕಿ ಮತ್ತೆ ಮತ್ತೆ ಬಾಯಿಗೇನು ಚಲೋ ಚಲೋ ಬರೋದಲ್ಲ. ನಡಿ, ಆಕಿ ಬರೋಬ್ಬರಿ ಜಾಡಿಸಿ ಬರ್ತಾನೆ ಆಕಿನ.
ಇವ ಸುಮ್ಮನಿದ್ಬಿಡು, ಅದೇನ ಎಲ್ಲ ಆಗೇ ಹೋಗೈತಿ, ಹೋಗಿ ಮಾತಾಡ್ರಿ ಏನು ಉಪಯೋಗ? ಸುಮ್ಮನೆ ಅಂತರ ಜೊತೆಗೆ ಅದೇನಂತಾರಲ್ಲ, ಗುದ್ದಾಡಿ ಕೆಸರಿಗೆ ಕಲ್ಲು ಒಕ್ಕಟ್ರೆ ನಮ್ಗ ರಾಡ್ ಸಿಡಿಯೋದು. ಬೇಡ ಬೇಡ, ಅವ್ರ ಎಡಬಲ್ಲ ಹೋಗೋದು ಬೇಡ, ಸುಮ್ಮನಿದ್ಬಿಡು ನೀನು.
ನಾಗೆ ನ ಇವನೇನ ಹಿಂಗೆ ಅನ್ಕಂತ ಹೋದ, ಏನು ಮಾಡ್ಬೇಕಾತ ಈಗ?
ಏನು ಮಾಡ್ತೀವಾ ಪುಟ್ಟಕ್ಕ?
ಹಾಂ ಮಾದೇವಣ್ಣ, ಹಾಂ ಬಾಯ್ ಅಣ್ಣ, ಕುತ್ಕ ಕುತ್ಕೊ ಬರ್ರಿ ಅಣ್ಣಾರ. ಇವ್ರು ಯಾರಪ್ಪ ಗೊತ್ತಾಗ್ಲಿಲ್ಲ.
ನಮಸ್ಕಾರ ರೀ ಅಮ್ಮರ.
ನಮಸ್ಕಾರಪ್ಪ.
ಅಂದಂಗ ಪುಟ್ಟಕ್ಕ, ಇವ್ರ ಹೆಸರು ದೊಡ್ಡ ಬಸಪ್ಪ ಅಂತಂದು. ಇವರು ಮತ್ತು ನಾವು ಎಲ್ಲ ಬಹಳ ಒಬ್ರಿಗೊಬ್ರು ಕಾಸಕಾಸಿ, ಎಂಥ ವ್ಯವಹಾರ ಇದ್ರು ಒಬ್ರಿಗೊಬ್ರು ಮಾತಾಡ್ಕೊಂತೇವಿ. ಈಗ ಇವ್ರ ಮನೆ ಹುಡುಗಿನ ಮತ್ತೆ ನಾಗ್ಯಾಕ ತಗೊಂಡ್ರಾತು, ಮತ್ತು ಹೆಂಗಾದ್ರೂ ಒಂದ್ ಕಡೆ ಕನ್ಯಾ ನೋಡ್ಬೇಕು ಅಂದಿತ್ತಲ್ವ, ಅದಕ್ಕೆ ಇವರ ಬಂದು ನೋಡ್ಕೊಂಡ್ ಹೋಗ್ಬಿಡ್ಲಿ. ಆಮೇಲೆ ನಾವು ಹೋಗೋದು ಆಮೇಲೆ ಸರಿ ಬರಲಿಲ್ಲ ಅನ್ನೋದು ಯಾಕೆ ಅದೆಲ್ಲ ಬೇಡ ಬೇಡ. ಅವ್ರ ಮನಸ್ಸಿದ್ರ ಮುಂದುವರೆದ್ರಾತು, ಇಲ್ಲ ಅಂದ್ರೆ ಬಿಟ್ರಾತಂದು ಅವ್ರನ್ನ ಕರ್ಕೊಂಬಂದನಿ. ಏನು ಅಭ್ಯಂತರ ಏನಿಲ್ಲಲ್ಲವ ನಿನಗೆ?
ಇಲ್ಲ ಅಣ್ಣ, ನಂದೇನು ಅಭ್ಯಂತರ ಇಲ್ಲಪ್ಪ. ಅಷ್ಟಕ್ಕೆ ನಾನು ಅಭ್ಯಂತರ ಮಾಡ ಅಂತಂದ್ರೆ ಏನೈತೆ ನಮ್ದು? ಎಲ್ಲ ವಿಚಾರ ಹೇಳಿಲ್ಲ. ಮತ್ತು ನಮ್ಮ ಹುಡುಗ ಮದುವೆನೂ ಆಗಿತ್ತು, ಹಿಂಗಾಕಿ ಒಲ್ಲೆ ಅಂತ ನಿಂತ್ಕೊಂಡಾಳ ಈಗ. ಆಮೇಲೆ ನೋಡೋ ಇವ್ರದ್ದು ಹಿಂಗೆ ಹಿಂಗಿತ್ತು, ನಮ್ಗೊಂದು ಮಾತು ಹೇಳಿಲ್ಲ, ಎಲ್ಲ ಮುಚ್ಚಿಟ್ಟು ಮದುವೆ ಮಾಡ್ಯಾರ ಅಂತಂದು ಅವ್ರು ಅನ್ಕೋಬಾರ್ದಲ್ಲಪ್ಪ. ಎಲ್ಲ ವಿಚಾರ ಇದ್ದಿದ್ದಂಗೆ ಹೇಳ್ಬಿಡು. ಅವ್ರ ಮನಸ್ಸಿದ್ರೆ ಮುಂದುವರೇನಂತ, ಇಲ್ಲದ್ರೆ ಬಿಟ್ಬಿಡೋಣ. ನಮ್ಮದೇನು ಅಡವ್ಯಾಗ ಹೊಲ ಇಲ್ಲ, ಊರಾಗ ಮನೆ ಇಲ್ಲ. ನನ್ನ ಮಗಗ ಮತ್ತು ಒಂದೇದು ಮದುವೆ ಮಾಡಿದ್ವಿ, ಆಯ್ಕೆ ಒಲ್ಲೆ ಅಂತಂದು ಹೋಗ್ಯಾಳ. ಈಗ ಮತ್ತು ಈಗ ಹಂಗೆ ಹೆಂಗೆ ಬಿಡೋಕ್ಕಾಕತ್ತಪ್ಪ ವಯಸ್ಸಿನ ಹುಡುಗ, ಮತ್ತೊಂದು ಮದುವೆ ಮಾಡೋಣ ಹೆಂಗಾರ ಯಾಕೆ ಅಲ್ಲಿ ಯಾವ್ದಾರ ಅಲ್ಲಿ ಹೆಂಗಾರ ಇರುವಲ್ದ ಹುಡುಗಿ ಅಂತಂದು ಒಂದು ಮನಸ್ಸು ಮಾಡೇವಿ. ನಿಮ್ಮ ಇಷ್ಟ ಐತೆ ಅಂದ್ರೆ ಮುಂದುವರಿತೇವೆ, ಇಲ್ಲ ಅಂದ್ರೆ ಇಲ್ಲಪ್ಪ. ಮತ್ತು ಈ ಅಮ್ಮನ ಹಿಂಗೆ ಮಾತಾಡ್ದಾಳ ಎಷ್ಟು ಕಂಡೀಷನ್ನಾಗೆ ಅಂತ ನೀ ಅನ್ಕಂದ್ರೆ ಅಡ್ಡಿ ಇಲ್ಲಪ್ಪ. ಆದ್ರೆ ಇದ್ದದ್ದಿದ್ದಂಗೆ ಹೇಳ್ಬಿಡ್ತಾನೆ ನೋಡಿ ನಾನು.
ಇಲ್ರಿ ಅಮ್ಮರ, ಹಂಗೆಲ್ಲ ಏನಿಲ್ಲ. ಏನ ಇದ್ರು ಬಾಯ್ ಬಿಟ್ಟು ಇದ್ರ ಇದ್ರ ಹೇಳಿದ್ರ ಅದು ಸಮಸ್ಯೆ ಆಗಂಗಿಲ್ರಿ. ಆಮೇಲೆ ತಂತಾನ ಗೊತ್ತಾಗೋದು, ಆಮೇಲೆ ಮನಸ್ತಾಪ ಆಗ್ಬಿಡ್ತಾವ್ರಿ ಅವು. ಹಿಂಗಿದ್ರ ಇದ್ರ ಮಾತಾಡ್ತಾರಲ್ಲ, ಚಿಂತಿಲ್ಲದ ಬದುಕು ನೋಡ್ರಿ ಅದು. ಆ, ಸರಿ ತಗೊಳ್ರಿ ಅಮ್ಮರ, ನಾನು ಮನ್ಯಾಗ ಹೋಗಿ ಹೇಳ್ತೇನೆ ಹಿಂಗೆಲ್ಲ ಐತಿ ಅಂತಂದು. ಆಮೇಲೆ ಹಂಗಿತ್ತಂದ್ರೆ ಫೋನ್ ಮಾಡಿ ಇವ್ರಿಗೆ ಮಾದೇವಣ್ಣವ್ರಿಗೆ ಹೇಳ್ಬಿಡ್ತಾನಂತ. ಆಮೇಲೆ ಬೇಕಾರೆ ಮುಂದುವರೆದ್ರಾಕತಿ.
ಹ್ಞೂನಪ್ಪ, ಹಂಗೆ ಆಗಲಿ. ಅಂದಂಗೆ ಹುಡುಗಿದ ಫೋಟೋ ಗೀಟೋ ಏನಾರ ಐತೇನಪ್ಪ?
ಅದು ಫೋಟೋ ಗಿಟ ಏನ ತಂದಲ್ ಪುಟ್ಟಕ್ಕ ಅವ್ರು. ಅದು ಯಾಕಂದ್ರ ಫೋಟೋದಾಗ ನೋಡೋದ್ಕಿನ್ನ ಒಮ್ಮೆ ಗಿಡ್ಡ ಗಿದ್ದದ್ದು ಉದ್ದ ಆ, ದಪ್ಪ ತೆಳ್ಳಗ ಅದೆಲ್ಲ ಬರಬರಿ ಅನ್ಸಂಗಿಲ್ಲಲ್ಲ. ಹಂಗಿತ್ತಂದ್ರ ಅವ್ರ ಮನಸ್ಸಿದ್ದರಿದ್ರೆ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ಲಿ ಅಂದು ಫೋಟೋ ಯಾರಿಗೆ ಕೊಡಕತ್ತಿಲ್ಲ ಅವ್ರು. ಹಂಗಂದ್ ನಾನು ಮತ್ತೆ ಕೇಳಿಲ್ಲ, ಯಾಕೆ ಬಿಡೋ ಬೇಕು ಬಿಡೋ ಅತ್ಲಾಗ ಅಂತಂದು.
ಹ್ಞೂನಪ್ಪ, ಅದೇನ ಖರೆ, ನಾವು ಮುಂದಾಗ ಹೋಗಿ ನೋಡ್ಲಿಲ್ದ ಹಿಂಗಾಗಿದ್ದು ನೋಡಿ ಪಜಿತಿದ. ಆತಾಗ ಈ ಸಲ ಅಲ್ಲೇ ಹೋಗಿ ನೋಡ್ಕೊಂಬಂದ್ರಾತ. ಅಂದಂಗ ಈ ತಮ್ಮರ್ ಏನಾಗ್ಬೇಕು ಹುಡುಗಿ ಅಪ್ಪೇನ?
ಇಲ್ರಿ ಅಮ್ಮರ, ಹುಡುಗಿಗೆ ನಾನು ಅಣ್ಣ ರೀ, ನಮ್ಗೆ ಅಪ್ಪ ಇಲ್ರಿ. ನಮ್ಮ ತಂಗಿ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ರೀ. ಈಗ ನಾನು ಎಲ್ಲಿ ಕೊಟ್ಟು ಮಾಡ್ತೇನೆ ಅಲ್ಲಿ ಮಾಡ್ಕೊಂತಾನೆ ಅಣ್ಣ ಅಂತ ಅಂದಾಳಕ್ಕಿ. ಹಂಗಾಗಿ ನನ್ನ ಮೇಲೆನ ಬಿದ್ದೈತೆ ನೋಡ್ರಿ ಈಗ ಜವಾಬ್ದಾರಿ ಅನ್ನೋದಕ್ಕಿದ.
ಅಯ್ಯ ಹೌದೇನಪ್ಪ, ಪಾಪ ಏನು ಮಾಡೋದಪ್ಪ, ಹಂಗೆ ಹೋಗೋದು. ಹ್ಞೂ, ದೇವರು ಹಲ್ಲಿದ್ದರೆ ಕಡ್ಲಿ ಕೊಡಂಗಿಲ್ಲ, ಕಡ್ಲಿದ್ದರೆ ಹಲ್ಲು ಕೊಡಂಗಿಲ್ಲ ಹಂಗೆ. ಮತ್ತು ಏನು ಮಾಡೋದು, ದೇವ್ರು ಕರ್ಕೊಂಡನ ಅವ್ರನ್ನ ಅಂದ್ರೆ ಇದ್ದರ್ ಮಾಡ್ಬೇಕಲ್ಪ, ಏನು ಕಾರ್ಯ ಬಿಡಕ್ಕಾಕತ್ತೇನು ಇಂಥವೆಲ್ಲ.
ಅಂದಂಗಕ್ಕ ನಾಗೆ ಮನ್ಯಾಗಿದ್ರ ಕರ್ದ್ಬಿಡು, ಹುಡುಗನ್ ನೋಡ್ಕೊಂಡು ಹೋಗ್ಬಿಡ್ಲಿ.
ಹ್ಞೂ ಅದೊಂದು ತಡೆಯಪ್ಪ, ಮಕ್ಕಂಡದ್ದ ಎಬ್ಬಿಸ್ತೇನೆ. ನೀವಲ್ಲಿ ತನಕ ಒಟ್ಟು ಚಾಪ ಕುಡೀರಿ. ಪಾರಿ ಒಂದೆರಡು ಕಪ್ ಚಾ ತಗೊಂಬ. ಹ್ಞೂ ರೀ ಅತ್ತಾರ.
ಅಲ್ರಿ ಮಾದೇವಣ್ಣರ, ನಿಮಗೆ ವರ ನೋಡು ಅಂತ ಹೇಳಿದ್ ನಾನು. ಎರಡನೇ ಸಂಬಂಧ ಅಂದ್ರಿ, ಆದ್ರ ಅಡ್ಡಿ ಇಲ್ಲಿ ಬಿಡು ಅತ್ಲಾಗ ಅಂತ ಸುಮ್ಮನಾಗಿದ್ದೆ. ತೀರಾ ಹೊಲನೂ ಇಲ್ಲ ಮನೆನೂ ಇಲ್ಲ ಅಂತೀರಿ, ಯಾವ ಧೈರ್ಯದ ಮೇಲೆ ಕೊಡೋದ್ರಿ ನಾನು ನಮ್ಮ ತಂಗಿನ? ನಾಳೆ ಅವ್ರ ಜೀವನ ಮಾಡಿಸ್ತಾರ್ರಿ ನಮ್ಮ ತಂಗಿನ. ನನಗೆ ಯಾಕ ಬ್ಯಾಡ ಅನ್ಸಕತೈತ್ರಿ. ನೋಡ್ಪ, ನಂದೇನು ಇದ್ರಾಗ ಜುಲುಮಿಲ್ಲ. ಏನ ನೀನು ಒಂದು ವರ ನೋಡೋದಿದ್ದಿ, ಅದ್ರ ಬೇರೆ ಒಂಚೂರು ದಪ್ಪ ಐತಿ ನಮ್ಮ ತಂಗಿ ಅನ್ನೋ ಒಂದು ಉದ್ದೇಶಕ್ಕೆ ಆತು ಕೊಡ್ತಾನೆ ಅಂತ ಅಂದಿದ್ದಿ. ಮತ್ತು ನೋಡ್ಲಿ, ಮನಸ್ಸು ಬಂದ್ರೆ ಮಾಡಿದ್ರ ಆತು ಅನ್ನೋ ಉದ್ದೇಶಕ್ಕೆ ನಾ ಕರ್ಕೊಂಬಂದೆ ನಿನ್ನ. ಅಷ್ಟಕ್ಕೂ ಹುಡುಗ ಭಾಳ ಅಂದ್ರೆ ಭಾಳ ಒಳ್ಳೆ ಹುಡುಗ ಅದನಪ್ಪ. ಒಂದು ಅಡಿಕೆ ಹೋಳಿನ ಚಟ ಇಲ್ಲ ಹುಡುಗ. ನೀನು ನೋಡಿದೆ ಅಂದ್ರೆ ಬಿಡಂಗಿಲ್ಲ. ನಿಂತ ಕಾಲ ಮೇಲೆ ಮದುವೆ ಮಾಡಿ ಹೋಕ್ಕಿ, ನಿಮ್ಮ ತಂಗಿ ದಾರಿ ಯಾರು ಕೊಟ್ಟು ಹೋಕ್ಕಿದಿ. ಚಲೋ ನೋಡ್ಕೊಂತಾನಪ್ಪ ಹುಡುಗ. ನಾನು ಭರೋಸದನಪ್ಪ, ನಿಮ್ಮ ತಂಗಿ ಚಲೋ ನೋಡ್ಕೊಂತಾರ ಅಂತ ನಾ ಭರೋಸದನಿ. ನಿನಗೇನು ಅವ್ನಿಗೆ ಆಸ್ತಿ ಇಲ್ಲ ಮನಿ ಇಲ್ಲ ಅಂತಂದು ತಿಳಿದಿಲ್ಲ. ಅವನ ನೀ ಸ್ವಂತ ಮಗ ಇದ್ದಂಗೆ. ನನ್ನ ಹೊಲ ಬಿಟ್ಟು ಕೊಡ್ತಾನೆ, ಒಂದು ಎಕರೆ ಹೊಲ ಹಚ್ಚಿ ಕೊಡ್ಬೇಕಾರ ಅವನ ಹೆಸರು ಹಚ್ತಾನೆ. ಹಾಂ, ಈಗರ ಮನಸ್ಸು ಮಾಡ್ತೀನಿ ನೀನು ಹೆಣ್ಣು ಕೊಡಕ? ಇರ್ಲಿ ಬಿಡ್ರಿ, ಅದು ನಿಮ್ಮ ಪಾಪ ನಿಮ್ಮ ಹೊಲ ಅವ್ರಿಗೆ ಬರೆಸಿ ನಾ ನಮ್ಮ ತಂಗಿ ಕೊಡೋದ್ರಾಗಿಂದ ಏನು ಉಪಯೋಗ ಇಲ್ಲ. ಸರಿ, ಹುಡುಗ ಬರಲಿ ಒಂದ್ಸಲ, ಹುಡುಗನ ನೋಡಿ ಆಮೇಲೆ ಮುಂದುವರೆದ್ರಾಕತಿ.
ತಗೊಳ್ರಿ ಅಣ್ಣಾರ ಚಾ.
ಅಂದಂಗೆ ಇವರು ಅಮ್ಮನ ಹಿರಿಯ ಸೊಸಿನಪ್ಪ. ಹೌದೇನ್ರಿ? ಅಂದಂಗ ಅಮ್ಮರ್ಗೆ ಎಷ್ಟು ಜನ ರೀ ಮಕ್ಳು? ಇಬ್ರು ಗಂಡ್ಮಕ್ಳು, ಒಬ್ಬಾಕಿ ಹೆಣ್ಮಗಳಪ್ಪ. ಆಕಿನ ಮದುವೆ ಮಾಡ್ಕೊಟ್ಟಾರ. ಅವರೆಲ್ಲ ಬೇಷ್ ಅದಾರ ಬಿಡು. ಏನು ಬೇಕಾದಂಗೆ ಅದಾರ. ಇವ್ರೇನು ಎಡಬಲ್ಲ ಬರಂಗಿಲ್ಲ ಅವರು. ಇವ್ರ ಇಬ್ರು ಗಂಡ್ಮಕ್ಳು. ಈಕಿ ದೊಡ್ಡವನ್ ಹೆಂಡ್ತಿ. ಈಗ ನೀ ಕೊಟ್ರ ಸಣ್ಣವ್ ನೋಡ್ಕೊಡೋದು.
ಹ್ಞೂ ರೀ, ನಾನಾ ಹಿರೇ ಸೊಸಿ ರೀ. ನಾಳೆ ಮತ್ತೆ ಸತ್ ಮೇಲೆ ಓಟು ಮಂತನದ ಓಟು ಹಿರೇತನ ನನ್ನ ಕೈಯಾಗ ನೋಡ್ರಿ. ನಿಮ್ಮ ತಂಗಿ ಬಂದ್ಲ ನನ್ನ ಕೈಯಾಗ ನಾ ಹೇಳಿದ ಕೆಲಸ ಮಾಡ್ಕೊಂಡು ಇರ್ಬೇಕ್ರಿ ಈಕಿ.
ಹಾ ಹೌದ್ ಬಿಡ್ರಿ, ಅದೇನು ಮನ್ಯಾಗ ಒಬ್ರು ಹಿರಿಯರ್ ಅಂದಾಗ ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಹೋಗೋದು ಸಣ್ಣರ್ ಕೆಲಸ ಅಲ್ಲ. ಹ್ಮ್ ಇರ್ಲಿ ಬಿಡ್ರಿ, ಏನ ತಪ್ಪೇನೈತೆ ಅದ್ರಾಗ. ಪರವ ನೀವು ಹೋಗಿ ಒಳಗೆ ಹೋಗಿ ನಿಮ್ಮ ಅತ್ತಿನೂ ನಿಮ್ಮ ಇದನ್ನ ಕಳ್ಸಿ ಹೋಗುವ.
ಹ್ಞೂ, ಚಾ ತಿಂಡಿ ಇವ್ರಿಗೆಲ್ಲ ಓಪಣೆ ಮಾಡಕ್ಕೆ ನಾನು ಬೇಕು. ಒಂದೇನ್ರ ಮಾತಾಡಿದ್ರಾಗ ನೀವು ಒಳಗೆ ಹೋಗವ ಅಂತ ಮಂದೆಲ್ಲ ಮಾತಾಡಂಗಾತ್ ನನ್ನ ಬಗ್ಗೆ.
ನಾಗೆ ಮಕ್ಕ ಹಿಂಗ ಗಂಟೆ ಹಾಕೆ ಬೇಡ, ಒಂಚೂರು ನಕ್ಕಂತ ಕಲ್ಕಂತ ಇರು. ಹಾಂ, ಏನು ಆಗೈತೆ ನನ್ನ ಗತಿ ಇರಕ್ಕೆ ಹೋಗ್ಬೇಡ. ಆಮೇಲೆ ಅವ್ರು ನಿನ್ನ ಮಕ್ಕ ನೋಡಿದ್ರಾಗ ನಾ ಹೆಣ್ಣು ಕೊಡೋದಿಲ್ಲ ಅಂತ ಹೊಳ್ಳಿ ಹೋಗಿದಾರೆ ಬೀಗ್ರು.
ಇಲ್ಲಿ ನಡಿ ಬೇವ, ಏನು ಕಾಡ್ತೈತ್ಲ ನೀನು?
ಇವನ ನೋಡ್ರಿ ನನ್ನ ಸಣ್ಣ ಮಗ, ಈಗ ಇವನಿಗೆ ನೀವು ಕೊಡ್ಬೇಕಾಗಿರೋದು ಕನ್ಯಾನ.
ನಮಸ್ಕಾರ ರೀ. ನಮಸ್ಕಾರಪ್ಪ. ಏನಪ್ಪ ನಿನ್ನ ಹೆಸರು? ಏನು ಸಾಲಿ ಪಾಲಿ ಕಲ್ತಿಯೇನ? ಮತ್ತು ನನ್ನ ಹೆಸರು ನಾಗಪ್ಪ ಅಂತಂದ್ರಿ. ಸಾಲಿ ಕಲ್ತನ್ರಿ, ಏನು ಮಾಡೋದು ಬಿಡ್ರಿ, ಸಾಲಿ ಕಲ್ತ್ರನ ಏನು ಉಪಯೋಗ ಇಲ್ಲ, ಏನು ಒಂದು ನೌಕರಿ ಹತ್ತಂಗಿಲ್ಲ, ಏನಿಲ್ಲ. ಹೊಲದಾಗ ಕೆಲಸ ಮಾಡ್ಕೊಂತ ಹೋಗೋದು, ಇಲ್ಲ ಅಂದ್ರೆ ಯಾರ್ದಾರ ಅಂಗಡಿಗೆ ಪಂಗಡಿಗೆ ಹೋಗೋದ್ರಿ. ಇಷ್ಟ ಆಗೈತೆ ನಮ್ಮದು ಜೀವನ. ಬಸಪ್ಪ, ಅವ್ನ ಕುಟಾಗ ಏನು ಬಿಡು, ಹಂಗ ನಕಲಿ ಮಾಡ್ತಿರ್ತಾನ ಅವನು. ನಿನಗೆ ವರ ಮನಸ್ಸು ಬಂದೈತಿಲ್ಲ ಅಷ್ಟನ್ನ ನೋಡು. ಹ್ಞೂ, ಅಡ್ಡಿ ಇಲ್ರಿ, ವರ ನೋಡಕ್ಕೆ ಬೇಸದಾನ, ನಮ್ಮ ತಂಗಿಗೆ ಹೊಂದ್ಕೆ ಆಕತಿ. ಒಂದ್ಸಲ ಹೆಂಗಾರ ಆಗಲಿ ಬಂದು ಕನ್ಯಾ ನೋಡ್ಕೊಂಡು ಏನು ಕೊಡೋದು ತಗೊಳ್ಳೋದು ವ್ಯವಹಾರ ಮಾತಾಡಿದೆ ಅಂದ್ರೆ ಮುಂದುವರಿಯಕ್ಕೆ ಬರ್ತೈತ್ರಿ. ಸರಿ ತಗ, ಮತ್ತೆ ಯಾಕೆ ತಡ ಹಂಗಾರ, ನಾಳೆ ಕರ್ಕೊಂಬಂದ್ಬಿಡ್ತೇನೆ, ಬಂದು ನೋಡ್ಕೊಂಬರುವಲ್ ನಾ ಕನ್ಯಾನ. ಹಾಂ ಸರಿ ತಗೊಳ್ರಿ, ಹಂಗ ಆಗಲಿ.